ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಈ ಸಾರಿ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇದ್ದೀವಿ. ಜೊತೆಯಲ್ಲಿ ಸಂಗೊಳ್ಳಿ ರಾಯಣ್ಣನ ಒಂದು ಪ್ರತಿಮೆಯನ್ನು ನಾವಿಲ್ಲಿ ಪ್ರತಿಷ್ಠಾಪನೆ ಮಾಡ್ತೀವಿ ಅಂತ ಹೇಳಿ ಬಂದಂಥ ಸಂದರ್ಭದಲ್ಲಿ ಅವರು ಅತ್ಯಂತ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಹಾಗೆ ಅವರು ಹುಟ್ಟುಹಬ್ಬದ ಅಂಗವಾಗಿ ಸಂಗೊಳ್ಳಿ ರಾಯಣ್ಣನ ಭಕ್ತಿಗೆ ಪಾತ್ರರಾಗಿ ಅವರ ಪ್ರತಿಮೆಯನ್ನ ಇಲ್ಲಿ ಶಂಕುಸ್ಥಾಪನೆ ಮಾಡಿಸಿರ್ತಕ್ಕಂಥದ್ದು, ಮತ್ತೆ ವಿದ್ಯಾರ್ಥಿಗಳಿಗೆ, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥ ಕೆಲಸವನ್ನು ಕೂಡ ತಾವೆಲ್ಲರೂ ಮಾಡ್ತಾ ಇದ್ದಾರೆ. ಅದಕ್ಕೆ ಚಾಮುಂಡೇಶ್ವರಿ, ಅಷ್ಟದೇವತೆಗಳು, ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಆಶೀರ್ವಾದ ಶ್ರೀ ಮಹಾದೇವರು ಇರಲಿ ಅಂತ ಹೇಳಿ ನಾನು ಕೂಡ ಆಶೀರ್ವಾದವನ್ನ ಮಾಡ್ತಾ ಇದ್ದೀನಿ.
ಮಹಾದೇವರವರು, ನಾನು ಬ್ಲಾಕಿನ ಒಂದು ಕಾರ್ಮಿಕ ಸಂಘದ ಅಧ್ಯಕ್ಷನ ಸಾಹೇಬರ ಆದೇಶದ ಮೇರೆಗೆ ಮಾಡಿಸಿದ್ದೆ. ಹಾಗಾಗಿ ಅತ್ಯಂತ ಪಕ್ಷದ ಪರವಾಗಿ, ಸಾರ್ವಜನಿಕರ ಪರವಾಗಿ, ಯಾರು ಅಂದ್ರೆ ಅವರೆಲ್ಲರೂ ಪರವಾಗಿ ಕೆಲಸ ಮಾಡ್ತಕ್ಕಂಥ ಮನಸ್ಸನ್ನು ಹೊಂದಿರ್ತಕ್ಕಂಥ ಒಬ್ಬ ವ್ಯಕ್ತಿ ಇವತ್ತು ಜಿಲ್ಲಾ ಮಟ್ಟದ ಒಂದು ಪದಾಧಿಕಾರಿಯ ಕೆಲಸ ಮಾಡ್ತಕ್ಕಂಥದ್ರಲ್ಲಿ ಅವರಿಗೆ ಚಾಮುಂಡೇಶ್ವರಿ ಶಕ್ತಿಯನ್ನು ತುಂಬಿ ಇಂತಹ ಸೇವಾ ಕಾರ್ಯ ಮಾಡಲಿಕ್ಕೆ ಅವ್ರಿಗೂ ಭಗವಂತ ಶಕ್ತಿಯನ್ನು ಕೊಡಲಿ ಅಂತ ಹೇಳಿ ಅವರಲ್ಲಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಮತ್ತೆ ಇವತ್ತು ಸಂಗೊಳ್ಳಿ ರಾಯಣ್ಣನ ಪ್ರತಿಮೆಯನ್ನು ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತಿದ್ವಿ. ನಿಮ್ಗೆಲ್ರಿಗೂ ಒಳ್ಳೆಯದು. ಇವತ್ತು ಸಂಗೊಳ್ಳಿ ರಾಯಣ್ಣ ಅಪ್ರತಿಮ ರಾಷ್ಟ್ರಪ್ರೇಮಿ, ರಾಜ ನಾಡಿಗೋಸ್ಕರ ತಮ್ಮ ತಮ್ಮ ಈ ದೇಶಕ್ಕೋಸ್ಕರ ಪ್ರಾಣವನ್ನು ತೆತ್ತಂತ ಧೀಮಂತ ಒಬ್ಬ ರಾಷ್ಟ್ರಪ್ರೇಮಿ. ಅವರ ಒಂದು ಶಂಕು ಅವರ ಅವರನ್ನ ಒಂದು ಶಂಕುಸ್ಥಾಪನೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಇದೆಯಲ್ಲ, ಅದು ಅತ್ಯಂತ ಒಳ್ಳೇದು. ಯಾಕಂದ್ರೆ ಯುವಕರು ತಾವೆಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮ ಅತ್ಯಂತ ಯಶಸ್ಸು ಮಾಡ್ತಾ ಇದ್ದೀರಿ. ಸಂಗೊಳ್ಳಿ ರಾಯಣ್ಣನ ಆದರ್ಶಗಳನ್ನ, ಸಂಗೊಳ್ಳಿ ರಾಯಣ್ಣನ ಭಕ್ತಿಯನ್ನ, ಸಂಗೊಳ್ಳಿ ರಾಯಣ್ಣನ ರಾಷ್ಟ್ರಪ್ರೇಮವನ್ನ ಜನರಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಮಾಡಿ ಪ್ರತಿಯೊಂದು ಗ್ರಾಮದಲ್ಲೂ ಸಂಗೊಳ್ಳಿ ರಾಯಣ್ಣ ಒಂದೇ ಜಾತಿಗೆ ಸೀಮಿತವಾದವರಲ್ಲ ಅವರು. ಸಂಗೊಳ್ಳಿ ರಾಯಣ್ಣ ಎಲ್ಲ ವರ್ಗಕ್ಕೂ ಕೂಡ ಸೀಮಿತವಾದ ರಾಷ್ಟ್ರಪ್ರೇಮಿ. ಹಾಗಾಗಿ ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಈ ದೇಶದ ರಾಷ್ಟ್ರದಲ್ಲಿ ಪ್ರತಿಯೊಂದು ರಾಜ್ಯದಲ್ಲಿ ಪ್ರತಿಯೊಂದು ಗ್ರಾಮದಲ್ಲೂ ಕೂಡ ಸಂಗೊಳ್ಳಿ ರಾಯಣ್ಣ ಪ್ರತಿಮೆಯನ್ನ ಮಾಡ್ತಕ್ಕಂಥದ್ದು, ಆ ಮೂಲಕ ಅವರ ತತ್ವವನ್ನ ಜನರಲ್ಲಿ ಸಾರ್ತಕ್ಕಂಥದ್ದು, ಅವರ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಆಗಲಿ ಅಂತೇಳಿ ಈ ಕಾರ್ಯಕ್ರಮದಲ್ಲಿ ಸನ್ಮಾನ್ಯ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬರು ಬಂದಾಗ ತಾವೆಲ್ಲರೂ ಕೂಡ ಅತ್ಯಂತ ಅದ್ದೂರಿಯಾಗಿ ಸ್ವಾಗತ ಮಾಡಿದಿರಿ. ನಾವೇನು ಈ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳಿಗೆ ಏನು ಸನ್ಮಾನ ಮಾಡ್ತಿದ್ದೋ ಅದೇ ಪ್ರಮಾಣದಲ್ಲಿ ಎಲ್ಲ ಗ್ರಾಮದಲ್ಲೂ ಕೂಡ ಮಾಡ್ತಕ್ಕಂಥ ಹಿನ್ನೆಲೆಯಲ್ಲಿ ಅವರು ಮುಂದೆ ಮುಂದಿನ ದಿನಗಳಲ್ಲಿ ರಾಜ್ಯದ ಮಂತ್ರಿಯಾಗಿ ಬರ್ತಾರೆ, ಈ ರಾಜ್ಯದ ಮಂತ್ರಿಯಾಗಿ ಹೊರಹೊಮ್ಮುತ್ತಾರೆ. ಹಾಗಾಗಿ ಅವರಿಗೆ ಭಗವಂತ ಒಳ್ಳೇದು ಮಾಡಲಿ ಅಂತ ಹೇಳಿ ನಿಮ್ಮೆಲ್ಲರಿಗೂ ಸಂಗೊಳ್ಳಿ ರಾಯಣ್ಣ ಶುಭಾಶಯ ಕೋರಿ ನಾನು ಮಾತು ಮುಗಿಸ್ತೇನೆ. ಜೈ.
ಬಂದು ಇಲ್ಲಿ ನಡೆದಿರುವಂತಹ ನಮ್ಮ ದಡದಳ್ಳಿ ಗ್ರಾಮದ ನಮ್ಮೆಲ್ಲ ಮಹಿಳೆಯರು, ತಾಯಂದಿರು, ಆ ಮತ್ತೆ ಪುರುಷರು, ಅಣ್ಣ ತಮ್ಮಂದಿರು ಆಗಮಿಸಿ ನಿಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದ ನಮಸ್ಕಾರಗಳು. ಈಗಾಗಲೇ ಕಾರ್ಯಕ್ರಮ ಮೂರ್ ಗಂಟೆಗೆ ಶುರು ಆಗ್ಬೇಕಾಗಿತ್ತು, ಆದ್ರೆ ಪ್ರಾರಂಭ ಆಗಿದ್ದೆ ತಡ. ಆ, ಇನ್ನು ಎಷ್ಟೋ ಜನ ರಾಜಕೀಯ ನಾಯಕರುಗಳು ಬರ್ಬೇಕಾಗಿತ್ತು, ಅವ್ರ ಕಾರಣಾಂತರಗಳಿಂದ ಬರಕಾಗಿಲ್ಲ, ಹಾಗಾಗಿ ಸ್ವಲ್ಪ ತಡವಾಗಿ ಕಾರ್ಯಕ್ರಮ ಶುರುವಾಯ್ತು. ಮತ್ತೆ ಇನ್ನು ರಸಮಂಜರಿ ಕಾರ್ಯಕ್ರಮ ಬೇರೆ ಇಟ್ಕೊಂಡಿದ್ದೀರಿ, ಮನರಂಜನೆ ಕಾರ್ಯಕ್ರಮಗಳು, ಹಾಗಾಗಿ ಅದಕ್ಕೆ ನೀವೆಲ್ಲ ಹೆಚ್ಚಾಗಿ ಕಾತರದಿಂದ ಕಾಯ್ತಿರ್ತೀರಿ. ನಾ ಹೆಚ್ಚು ಮಾತನಾಡಿ ನಿಮ್ಮ ಸಮಯನ ಹಾಳು ಮಾಡೋದಿಲ್ಲ. ಆದ್ರೆ ಇವತ್ತು ಒಂದು ಕ್ರಾಂತಿ ವೀರ ಸಂಗೊಳ್ಳಿ ರಾಯಣ್ಣ ಅವರ ಒಂದು ಪ್ರತಿಮೆಯನ್ನು ನಿರ್ಮಾಣ ಮಾಡ್ಬೇಕು ಅಂತ ಹೇಳಿ ಈ ಒಂದು ಸಂಘದವರು ಏನ್ ತೀರ್ಮಾನ ಮಾಡಿ ಒಂದು ಉತ್ತಮ ಕೆಲಸ ಮಾಡಿರ್ತಾರೆ. ಅದಕ್ಕೆ ನಾನು ಮೊದಲು ಅವರಿಗೆ ಅಭಿನಂದನೆಗಳು ತಿಳಿಸಕ್ಕೆ ಇಷ್ಟಪಡ್ತೇನೆ. ಯಾಕೆಂತಂದ್ರೆ ಕನಕದಾಸರು ಇರಬಹುದು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಇರಬಹುದು, ಅವರೆಲ್ಲರೂ ಕೂಡ ಕುರುಬ ಕುರುಬ ಸಮುದಾಯದ ಎರಡು ಹೆಮ್ಮೆಯ ಮಹನೀಯರು. ಅವರು ನಮ್ಮ ಸಮುದಾಯದ ಐಕನ್ಗಳನ್ನಾಗಿ ಪ್ರತೀಕವಾಗಿ ನಾವು ಮಾಡ್ಕೊಂಡಿದ್ದೀರಿ. ಇಬ್ರು ಕೂಡ ಆ ಹಿಂದುಳಿದ ವರ್ಗದಲ್ಲಿ ಹುಟ್ಟಿದ್ರು ಕೂಡ ತಮ್ಮ ಸ್ವಂತ ಪ್ರತಿಭೆಯಿಂದ ಸಮಾಜಕ್ಕೆ ಅವರು ನಿಸ್ವಾರ್ಥವಾಗಿ ಮಾಡಿದ ಸೇವೆಯಿಂದ ಇವತ್ತು ಇತಿಹಾಸದಲ್ಲಿ ಇಬ್ರು ಅಜರಾಮರವಾಗಿ ಉಳ್ಕೊಂಡಿದ್ದಾರೆ. ಸಂಗೊಳ್ಳಿ ರಾಯಣ್ಣ ಧೈರ್ಯ, ಶೌರ್ಯ, ಸ್ವಾಮಿನಿಷ್ಠೆ, ದೇಶಭಕ್ತಿ ಇದಕ್ಕೆ ಹೆಸರಾದ್ರೆ ಕನಕದಾಸರು ಭಕ್ತಿ ಭಕ್ತಿಗೆ ಜ್ಞಾನಕ್ಕೆ ಹೆಸರಾದಂತವ್ರು. ಅವರ ಇಬ್ಬರಷ್ಟು ನಾವು ಸಾಧನೆ ಮಾಡಕ್ ಆಗದೆ ಹೋದ್ರು ಅವ್ರು ಹಾಕೊಟ್ಟಿರಂತ ದಾರಿಯಲ್ಲಿ ಕೆಲವು ಹೆಜ್ಜೆಗಳನ್ನಾದ್ರೂ ಕೂಡ ನಡುವಂತ ಪ್ರಯತ್ನ ಮಾಡಿದ್ರೆ ನಾವು ಖಂಡಿತ ನಮ್ಮ ಜೀವನ ಸಾರ್ಥಕ ಮಾಡ್ಕೋಬಹುದು. ಹಾಗಾಗಿ ಬರೀ ಅವ್ರ ಪ್ರತಿಮೆ ನಿರ್ಮಾಣ ಮಾಡಿ ಅದನ್ನ ಮಾತ್ರ ಪೂಜೆ ಮಾಡಿದ್ರೆ ಸಾಲದು, ಬದಲಾಗಿ ಅವರ ಹಾದಿಯಲ್ಲಿ ನಾವು ಕೂಡ ನಡೆಯುವಂತ ಪ್ರಯತ್ನ ಮಾಡ್ಬೇಕು. ಆ ಕೆಲಸ ನೀವೆಲ್ಲರೂ ಮಾಡ್ತೀರಿ ಅಂತ ನಾನು ನಂಬಿದ್ದೇನೆ. ಅಷ್ಟ್ ಮಾಡೋಣ ಅಂತ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ. ಮತ್ತೆ ಅವ್ರು ಹೇಗೆ ಕೇವಲ ತಮ್ಮ ಸ್ವಾರ್ಥ ಸಾಧನೆಗೆ ಮಾಡ್ಕೊಳ್ಳದೆ ತಮ್ಮ ಸಮುದಾಯದವ್ರಿಗೆ, ತಮ್ಮ ರಾಜ್ಯದವ್ರಿಗೆ, ತಮ್ಮ ದೇಶದವ್ರಿಗೋಸ್ಕರ ತಮ್ಮ ಜೀವನವನ್ನು ಮುಡುಪಾಗಿಟ್ರು, ನಾವು ಸಂಪೂರ್ಣವಾಗಿ ನಮ್ಮ ಜೀವನನ ಆ ರೀತಿ ಮುಡುಪಾಗಿ ಇಟ್ಕೊಳ್ಳೋ ಇಡಕ್ಕಾಗದೇ ಬೇರೆಯವ್ರಿಗೆ ಸ್ವಲ್ಪ ಆದ್ರೂ ನಮ್ಮ ಕೈಲಾದಂತ ಸಹಾಯನ ಸಮು ಸಮುದಾಯಕ್ಕೆ, ಸಮಾಜಕ್ಕೆ ಮಾಡುವಂತ ಕೆಲಸ ಮಾಡ್ಬೇಕು. ಆಗ ಜೀವನ ಸಾರ್ಥ ಆಗುತ್ತೆ. ಆ ಪ್ರಯತ್ನ ನಾವೆಲ್ಲರೂ ಮಾಡ್ಬೇಕು. ಇವತ್ತು ದಡದಳ್ಳಿ ಗ್ರಾಮಕ್ಕೆ ನಾನು ಯಾವುದೇ ಒಂದು ರಾಜಕೀಯ ಕಾರ್ಯಕ್ರಮಕ್ಕಾಗ್ಲಿ ಅಥವಾ ಈ ರೀತಿ ಫಂಕ್ಷನ್ಗಳಿಗಾಗಿ ಯಾವತ್ತೂ ಬಂದಿಲ್ಲ, ಚುನಾವಣಾ ಪ್ರಚಾರಕ್ಕೆ ಮಾತ್ರ ಬಂದಿದ್ದೆ. ಆಗ್ಲೂ ಕೂಡ ನೀವು ಬಹಳ ಪ್ರೀತಿಯಿಂದ ಅಭಿಮಾನದಿಂದ ಬರ್ಮಾಡ್ಕೊಂಡಿದ್ರಿ. ಇವತ್ತು ಕೂಡ ಅಷ್ಟೇ ಪ್ರೀತಿ ಅಭಿಮಾನದಿಂದ ಬರ್ಮಾಡ್ಕೊಂಡಿದ್ದೀರಿ. ಇದಕ್ಕೆ ಕಾರಣ ನೀವೆಲ್ ನೀವೆಲ್ಲರೂ ಕೂಡ ತಂದೆಯವ್ರ ಮೇಲೆ ಇಟ್ಟಿರುವಂತಹ ಪ್ರೀತಿ, ವಿಶ್ವಾಸ, ಅಭಿಮಾನ, ಆದರ ಅಂತ ನನಗೆ ಗೊತ್ತು. ಅದಕ್ಕೆ ಅದಕ್ಕೆ ನಾನು ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನ, ವಂದನೆಗಳನ್ನ ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ತಂದೆಯವ್ರು ಏನ್ ಕೆಲಸ ಆಗ್ಬೇಕು ಅಂತ ಹೇಳಿ ಈಗಾಗಲೇ ಒಂದೆರಡು ಕೆಲಸ ಹೇಳಿದಿರಿ, ಇನ್ನೂ ಮಿಕ್ಕಿದ ಪಟ್ಟಿ ಮಾಡ್ಕೊಡಿ, ಅಷ್ಟು ಕೆಲಸ ಖಂಡಿತ ಮಾಡ್ಕೊಡ್ತೀನಿ ಅಂತ ಹೇಳಿ ಇವತ್ತಿಂತ ಒಂದು ಒಳ್ಳೆ ಕಾರ್ಯಕ್ರಮ ಮಾಡಿ ನಿಮ್ಮನ್ನೆಲ್ಲ ಭೇಟಿ ಮಾಡಿ ನಿಮ್ಗಳ ಜೊತೆ ಆ ಸಮಯ ಕಳೆಯೋದಕ್ಕೆ, ನಿಮ್ಗಳ ಜೊತೆ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ನನಗೆ ನೀವೆಲ್ಲ ಅವಕಾಶ ಮಾಡಿಕೊಟ್ಟಿದ್ದೀರಿ. ಅದಕ್ಕೋಸ್ಕರ ನಿಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಅಭಿನಂದನೆಗಳನ್ನ, ವಂದನೆಗಳನ್ನ ತಿಳಿಸಿ ಎರಡು ಮಾತುಗಳನ್ನು ಮುಗಿಸ್ತೇನೆ. ಇವತ್ತು ತಮ್ಮ ನಲವತ್ತೆಂಟು ವರ್ಷಗಳ ಸುದೀರ್ಘ ರಾಜಕೀಯ ಹೋರಾಟ ಮಾಡ್ಕೊಂಡು ಬಂದು ಯಾವುದೇ ಒಂದು ರಾಜಕೀಯ ಹಿನ್ನೆಲೆ ಇಲ್ಲದೆ, ಯಾವುದೇ ಒಂದು ಆರ್ಥಿಕ ಬಲ ಇಲ್ಲದೆ ಆದ್ರೂ ಕೂಡ ಇವತ್ತು ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗಿದ್ದಾರೆ ಅಂದ್ರೆ ಕಾರಣ ಅದಕ್ಕೆ ನೀವೆಲ್ಲ ಜೊತೆಯಾಗಿ ಒಗ್ಗಟ್ಟಾಗಿ ಅವರಿಂದ ನಿಂತಿರುವಂತದ್ದು ಕಾರಣ. ಅವ್ರ ವಿರುದ್ಧ ಬೇಕಾದಷ್ಟು ಕುತಂತ್ರಗಳು, ಅವರಿಂದ ಬೇಕಾದಷ್ಟು ಆ ಕುಟಿಲತೆಗಳು ನಡೆದ್ರು ಕೂಡ ಅವ್ರನ್ನ ಮಣಿಸ್ಬೇಕು ಅಂತ ಬಹಳಷ್ಟು ಜನ ರಾಜಕೀಯ ಶತ್ರುಗಳು ಪ್ರಯತ್ನ ಪಟ್ಟರು ಕೂಡ ಇವತ್ತು ಅವ್ರೆಲ್ಲರನ್ನು ಮೆಟ್ಟಿ ನಿಂತು ರಾಜಕೀಯದಲ್ಲಿ ಮುಂದೆ ಬಂದಿದ್ದಾರೆ, ಎರಡನೇ ಬಾರಿ ಮುಖ್ಯಮಂತ್ರಿಗಳಾಗಿದ್ದಾರೆ ಅಂತಂದ್ರೆ ನೀವೆಲ್ಲ ಅವ್ರು ಕೊಟ್ಟಿರುವಂತ ಬೆಂಬಲ, ಸಹಕಾರ, ಕೊಟ್ಟಿರುವಂತ ಪ್ರೀತಿ, ವಿಶ್ವಾಸ ಅದಕ್ಕೆ ಕಾರಣ. ಹಾಗಾಗಿ ಎಲ್ಲಿವರೆಗೂ ನಿಮ್ಮ ಆಶೀರ್ವಾದ ಇರುತ್ತೆ ಅಲ್ಲಿವರೆಗೂ ಕೂಡ ಅಲ್ಲಿವರೆಗೂ ಕೂಡ ಅವ್ರ ರಾಜಕೀಯದಲ್ಲಿ ಗಟ್ಟಿಯಾಗಿರ್ತಾರೆ, ಅವ್ರ ಸ್ಥಾನ ಸುಭದ್ರವಾಗಿರುತ್ತೆ. ಹಾಗಾಗಿ ನಿಮ್ಮ ಆಶೀರ್ವಾದ ಯಾವಾಗ್ಲೂ ಕೂಡ ಅವ್ರ ಮೇಲೆ ಇರ್ಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಸಿದ್ದರಾಮಯ್ಯ ಅವರು ಕೂಡ ನಿಮ್ಮೆಲ್ ನೀವೆಲ್ಲ ಹೇಗೆ ಅವ್ರಿಗೆ ಬೆಂಬಲ ಸಹಕಾರ ಕೊಟ್ಟು ಅವ್ರನ್ನ ಉನ್ನತ ಸ್ಥಾನಕ್ಕೆ ಏರ್ಸಿದಿರೋ ಅದಕ್ಕೆ ಪ್ರತಿಯಾಗಿ ಅವರು ಕೂಡ ಸಮುದಾಯಕ್ಕೆ ತಮ್ಮ ಕೈಲಾದ ಸಹಾಯ ಮತ್ತೆ ಆ ಕೈಲಾದ ಸೇವೆಯನ್ನು ಮಾಡ್ಕೊಂಡೇ ಬಂದಿದ್ದಾರೆ. ಇವತ್ತು ಎರಡು ಬಾರಿ ಮುಖ್ಯಮಂತ್ರಿಗಳಾಗಿ ತಾವು ಚುನಾವಣೆಯಲ್ಲಿ ಜನರಿಗೆ ಏನೇನ್ ಭರವಸೆಗಳನ್ನು ಕೊಟ್ಟಿದ್ರು ಅಷ್ಟನ್ನು ಕೂಡ ಪೂರೈಸಿದ್ದಾರೆ. ಮೊದಲನೇ ಬಾರಿ ಅವರು ಮುಖ್ಯಮಂತ್ರಿಗಳಾಗಿದ್ದಾಗ ತಮ್ಮ ಚುನಾವಣೆ ಪ್ರಣಾಳಿಕೆಯಲ್ಲಿ ಸುಮಾರು ನೂರ ಅರವತ್ತೈದಕ್ಕೂ ಹೆಚ್ಚು ಭರವಸೆಯನ್ನು ಕೊಟ್ಟಿದ್ರು. ಅದು ನೂರ ಅರವತ್ತಕ್ಕೂ ಹೆಚ್ಚು ಭರವಸೆಗಳನ್ನ ಈಡೇರಿಸಿ ನುಡಿದಂತೆ ನಡೆದಂತಹ ಮುಖ್ಯಮಂತ್ರಿ ಅಂತ ಹೇಳಿ ಅವ್ರ ಹೆಸರು ಪಡೆದಿದ್ರು. ಈ ಬಾರಿ ಕೂಡ ಈ ಬಾರಿ ಕೂಡ ಮುಖ್ಯಮಂತ್ರಿ ಆದ್ಮೇಲೆ ಅವರು ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತರ್ತೀವಿ ಅಂತ ಹೇಳಿದ್ರು. ಆ ಗ್ಯಾರಂಟಿ ಯೋಜನೆಗಳು ಸಣ್ಣ ಪುಟ್ಟ ಯೋಜನೆಗಳಲ್ಲ, ಸುಮಾರು ವರ್ಷಕ್ಕೆ ಐವತ್ತೆರಡು ಸಾವಿರ ಕೋಟಿ ಖರ್ಚಾಗುವಂತ ಕಾರ್ಯಕ್ರಮಗಳು.
ನಾನು
ಅಷ್ಟು ಕಾರ್ಯಕ್ರಮಗಳನ್ನ ಅಧಿಕಾರಕ್ಕೆ ಬಂದಂತ ಹತ್ತು ತಿಂಗಳೊಳಗಡೆ ಐದು ಗ್ಯಾರಂಟಿ ಕಾರ್ಯಕ್ರಮಗಳನ್ನ ಇವತ್ತು ಅವರು ಅನುಷ್ಠಾನಕ್ಕೆ ತಂದಿದ್ದಾರೆ. ಬಹುಶಃ ದೇಶದಲ್ಲೇ ವಿಶ್ವದಲ್ಲೇ ಅದು ದಾಖಲೆ. ಅಂತ ದಾಖಲೆ ಬರಕ್ಕೆ ಸಾಧ್ಯ ಆಗಿರೋದು ನಿಮ್ಮ ಬೆಂಬಲದಿಂದ. ಸಿದ್ದರಾಮಯ್ಯ ಅವರು ಹಾಗಾಗಿ ಕೊಟ್ಟಂತ ಮಾತನ್ನ ನಡ್ಕೊಂಡಿದ್ದಾರೆ. ಮತ್ತೆ ಅದೇ ರೀತಿ ಹಿಂದುಳಿದ ವರ್ಗದವ್ರಿಗೆ ಅವ್ರು ಯಾವಾಗ್ಲೂ ಅವ್ರ ಹಕ್ಕುಗಳಿಗೋಸ್ಕರ ಹೋರಾಟ ಮಾಡ್ಕೊಂಡು ಬಂದಿದ್ದಾರೆ.
ಇದ್ರಲ್ಲೇ ಇದ್ದಿದ್ದು ನಾವು.
ಈಗ ಚುನಾವಣೆ ಪ್ರಣಾಳಿಕೆಯಲ್ಲಿ ಕಳೆದ ಬಾರಿ ಅವ್ರು ಮುಖ್ಯಮಂತ್ರಿಗಳಾಗಿದ್ದಾಗ್ಲೂ ಕೂಡ ಜಾತಿ ಸಮೀಕ್ಷೆ ಮಾಡಿ ಹಿಂದುಳಿದ ವರ್ಗದವರ ಜನಸಂಖ್ಯೆ ಎಷ್ಟಿದೆ, ಅವರ ಆರ್ಥಿಕ, ರಾಜಕೀಯ, ಸಾಮಾಜಿಕ, ಶೈಕ್ಷಣಿಕ, ಔದ್ಯೋಗಿಕ ಸ್ಥಿತಿಗತಿ ಹೇಗಿದೆ ಅಂತ ಹೇಳಿ ಅದನ್ನ ಅಧ್ಯಯನ ಮಾಡಿ ಅದ್ರ ಪ್ರಕಾರ ಅವ್ರಿಗೆ ಸವಲತ್ತುಗಳನ್ನ ಕೊಡ್ಬೇಕು ಅಂತ ಹೇಳಿ ಜಾತಿ ಸಮೀಕ್ಷೆ ಮಾಡ್ತೀವಿ ಅಂತ ಹೇಳಿ ಅವರು ಭರವಸೆ ಕೊಟ್ಟಿದ್ರು.
ಏನ್ ಸುಮ್ ಸುಮ್ನೆ ಯಾಕೆ ತೆಗಿಯೋದು? ನನ್ನ ಸೆಲ್ ತುಂಬಾ ಕಾಸ್ಟ್ಲಿ.
ಈ ಬಾರಿ ಕೂಡ ನಮ್ಮ ಚುನಾವಣೆಯಲ್ಲಿ ಪ್ರಣಾಳಿಕೆಯಲ್ಲಿ ಅದೇ ಭರವಸೆಯನ್ನ, ಆಶ್ವಾಸನೆಯನ್ನ ನಾವು ನಮ್ಮ ಜನರಿಗೆ, ಹಿಂದುಳಿದ ಮುಖ್ಯ ಸಮುದಾಯಕ್ಕೆ ಮುಖ್ಯವಾಗಿ ಕೊಟ್ಟಿದ್ವಿ. ಈಗ ಆ ಜಾತಿ ಸಮೀಕ್ಷೆಯನ್ನ ಜಾರಿಗೆ ತರ್ತೀನಿ ಅಂತ ಹೇಳಿ ಅದನ್ನ ಕ್ಯಾಬಿನೆಟ್ ಅಲ್ಲಿ ಇಟ್ಟು ಆ ಅವ್ರು ಚರ್ಚೆಗೆ ತಂದಿದ್ದಾರೆ.
ಒಂದೇ ಒಂದೇ
ಸೊ ಹಾಗಾಗಿ ಹಿಂದುಳಿದ ವರ್ಗದವರಿಗೆ ಅವ್ರು ಏನ್ ಭರವಸೆ ಕೊಟ್ಟಿದ್ರು ಅದನ್ನ ಇವಾಗ ಈಡೇರಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಮತ್ತೆ ಈ ಜಾತಿ ಸಮೀಕ್ಷೆ ಇದೆಯಲ್ಲ, ಅದು ಜಾರಿಗೆ ಬರ್ಬೇಕು.
ಕ್ಲಿಕ್ ಮಾಡಿಲ್ಲ, ಸುಮ್ಮನೆ ನೋಡಿದೆ.
ಯಾಕೆ ಅಂತಂತಂದ್ರೆ ಸಾವಿರದ ಒಂಬೈನೂರ ತೊಂಬ ಮೂವತ್ತೊಂದರಲ್ಲಿ ಬ್ರಿಟಿಷ್ ಆಳ್ವಿಕೆ ಇದ್ದಾಗ ನಡೆದಂತ ಜಾತಿ ಸಮೀಕ್ಷೆ, ಅದಾದ್ಮೇಲೆ ಮತ್ತೆ ಜಾತಿ ಸಮೀಕ್ಷೆನೆ ನಡೆದಿಲ್ಲ ಇವತ್ತು ದೇಶದಲ್ಲಿ.
ಭಾರಿ ಸರಿ ಒಂದು ಲಕ್ಷ ಒಂದು ಲಕ್ಷ ಇಲ್ಲ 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 ಕೊಡಲ್ಲ ಇಲ್ಲ.
ಇವತ್ತು ಯಾವ್ಯಾವ ಜಾತಿ ಜನಸಂಖ್ಯೆ ಎಷ್ಟೆಷ್ಟಿದೆ, ಅವರ ಸ್ಥಿತಿಗತಿ ಹೇಗಿದೆ, ಅದನ್ನೆಲ್ಲ ತಿಳ್ಕೊಳ್ಳದೆ ನಾವು ಯಾರಿಗೂ ಕೂಡ ಸರಿಯಾದ ಕಾರ್ಯಕ್ರಮಗಳನ್ನ ಕೊಡ ಕೊಡೋದಕ್ಕಾಗೋದಿಲ್ಲ.
ಕ್ಲಿಕ್ಕು ಇರು.
ಯಾರ ಜನಸಂಖ್ಯೆ ಎಷ್ಟಿದೆ ಮತ್ತೆ ಅವ್ರು ಎಷ್ಟು ಹಿಂದುಳಿದಿದ್ದಾರೆ ಹಿಂದುಳಿದಿದ್ದಾರೆ ಅನ್ನೋದನ್ನ ತಿಳ್ಕೊಂಡಾಗ ಮಾತ್ರ ನಾವು ಅವ್ರಿಗೆ ಆ ಮೇಲೆತ್ತೋದಿಕ್ಕೆ, ಅವ್ರನ್ನ ಅಭಿವೃದ್ಧಿ ಪಡಿಸೋದಕ್ಕೆ ಸರಿಯಾದ ಕಾರ್ಯಕ್ರಮಗಳನ್ನ ಕೊಡೋದಕ್ಕೆ ಸಾಧ್ಯ.
ಇಬ್ರು ಫೋಟೋ ತೆಗಿತೀನಿ ಅವ್ರ ತಾಯಿ ಬಿಡ್ತೀನಿ. ನಿಮ್ಮಿಬ್ಬರು ಸೇರಿಸಿ ನಾವು ಮೂರು ಜನ ಸೇರಿ ತಗೊಳ್ಳೋ.
ಯಾಕೆಂದ್ರೆ ಸರ್ಕಾರ ಏನೇ ಒಂದು ಕಾರ್ಯಕ್ರಮ ಸವಲತ್ತುಗಳನ್ನ ಕೊಡ್ಬೇಕು ಅಂತಂದ್ರು ಕೋರ್ಟ್ಗೆ ಹೋಗ್ತಾರೆ. ಕೋರ್ಟ್ ಅಲ್ಲಿ ಅವ್ರು ಕೇಳ್ತಾರೆ, ನಿಮ್ಮಲ್ಲಿ ಎಂಪರಿಕಲ್ ಡೇಟಾ ಏನಿದೆ, ನಿಮ್ಮಲ್ಲಿ ಏನ್ ಅಂಕಿಅಂಶ ಇದೆ, ಯಾವ ಆಧಾರದ ಮೇಲೆ ನೀವು ಇಂಥ ಸಮುದಾಯದವರಿಗೆ ಇಂತಿಂತ ಕಾರ್ಯಕ್ರಮಗಳನ್ನ ಕೊಡ್ತಾ ಇದ್ದೀನಿ ಅಂತ ಕೇಳ್ತಾರೆ. ಸೊ ಹಾಗಾಗಿ ಆ ಕೇಳಿದಾಗ ಉತ್ತರ ನಾವು ಹತ್ರ ಏನು ಇರೋದಿಲ್ಲ, ಆ ಕಾರ್ಯಕ್ರಮಗಳನ್ನು ಕೊಡೋದಕ್ಕಾಗೋದಿಲ್ಲ. ಮತ್ತೆ ಮುಖ್ಯವಾಗಿ ಇವತ್ತು ಜನಸಂಖ್ಯೆ ಹಿಂದುಳಿದ ವರ್ಗದವರು ಐವತ್ತು ಪರ್ಸೆಂಟ್ ಮೇಲಿದ್ದೀವಿ, ಆದ್ರೆ ನಮಗ್ ಸಿಗ್ತಿರುವಂತಹ ಆ ಮೀಸಲಾತಿ ಬರೀ ಇಪ್ಪತ್ತೇಳು ಪರ್ಸೆಂಟ್.
ಇದು ತೆಗಿತೀನಿ ಇರು, ತಗೊಡ್ತಾರೆ ಇವರು. ಯಾವ್ದು ಬೇಕಾದ್ರೆ ಡಿಲೀಟ್ ಮಾಡ್ಬೋದು, ಯಾವ್ದು ಬೇಕಾದ್ರೆ ಇಟ್ಕೋಬೋದು ಅವರು.
ನಮ್ಮ ಜನಸಂಖ್ಯೆ ಅಷ್ಟಿದ್ರು ನಮ್ಗೆ ಸಿಗ್ತಿರುವಂತದ್ದು ಮೀಸಲಾತಿ ಕಮ್ಮಿ.
ಇದು ಮೊದಲ ಮೊದಲ ತರ ರೋಡ್ ಇಲ್ಲ ಈಗ, ಚಿಕ್ಕ
ಹಾಗಾಗಿ ಇವತ್ತು ಹಿಂದುಳಿದ ವರ್ಗದ ಜಾತಿಗಳೆಲ್ಲ ನಮ್ ನಮ್ಮಲ್ಲೇ ನಾವು ಸಂಘರ್ಷಣೆ ಮಾಡುವಂಥದ್ದು, ನಮ್ ನಮ್ಮಲ್ಲೇ ಜಗಳ ಮಾಡ್ಕೊಳ್ಳುವಂತ ಪರಿಸ್ಥಿತಿ ಇದೆ. ಯಾಕೆ ಅಂತಂದ್ರೆ ಮೀಸಲಾತಿ ಕಮ್ಮಿ ಇದೆ, ಆದ್ರೆ ಜನಸಂಖ್ಯೆ ಜಾಸ್ತಿ ಇದೆ.
ಇರು.
ಹಾಗಾಗಿ ನಮ್ಮ ಹಿಂದುಳಿದ ವರ್ಗದ ಜಾತಿಗಳಲ್ಲೇ ನಡೆಯುವಂತ ಈ ಹೋರಾಟ ಮತ್ತೆ ಈ ಘರ್ಷಣೆ ಇದನ್ನೆಲ್ಲ ತಡಿಬೇಕು ಅಂತಂದ್ರೆ ಈ ಮೀಸಲಾತಿ ಪ್ರಮಾಣ ಏನಿದೆ ಹಿಂದುಳಿದ ವರ್ಗದವ್ರಿಗೆ ಅದನ್ನ ಹೆಚ್ಚು ಮಾಡ್ಬೇಕು. ಆದ್ರೆ ಕೋರ್ಟ್ ಅದನ್ನ ಐವತ್ತು ಪರ್ಸೆಂಟ್ಗೆ ಮಿತಿ ಮಾಡಿ ಇಟ್ಬಿಟ್ಟಿದೆ. ಆ ಐವತ್ತು ಪರ್ಸೆಂಟ್ ಮಿತಿ ಏನಿದೆ ಅದನ್ನ ತೆಗಿ ಹಾಕ್ ತೆಗೆದಾಕ್ಬೇಕು. ಅದನ್ನ ತೆಗೆದಾಕ್ಬೇಕು ಅಂದ್ರೂ ಕೂಡ ಈ ಒಂದು ಜಾತಿ ಸಮೀಕ್ಷೆ ಬಹಳ ಮುಖ್ಯವಾಗಿದೆ. ಹಾಗಾಗಿ ಇವತ್ತು ಸಿದ್ದರಾಮಯ್ಯ ಆ ಜಾತಿ ಸಮೀಕ್ಷೆಯನ್ನ ಹೇಗಾದ್ರೂ ಮಾಡಿ ಜಾರಿಗೆ ತರಬೇಕು ಅಂತ ಹೇಳಿ ಕ್ಯಾಬಿನೆಟ್ ನಲ್ಲಿ ಪ್ರೆಸೆಂಟ್ ಮಾಡಿದ್ದಾರೆ. ಅದನ್ನ ಜಾರಿಗೆ ತಂದೇ ತರ್ತೀವಿ. ಅದನ್ನ ಜಾರಿಗೆ ತಂದ್ರೆ ನಾವು ಮೀಸಲಾತಿ ಐವತ್ತು ಪರ್ಸೆಂಟ್.